ಬಾಳೆಕಾಯಿಯಲ್ಲಿ ಮಾಡುವಂತಹ ಮೂರು ರೀತಿಯ ರೆಸಿಪೀಸು: Balekayi bajji, Balekayi kabab, Balekayi Masala Curry. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ರೆಸಿಪಿ ನಾನ್ ವೆಜ್ಗಿಂತಲೂ ತುಂಬಾ ರುಚಿಯಾದ ಬಾಳೆಕಾಯಿ ಕಬಾಬ್. ಊಟಕ್ಕೆ ಒಂದು ಒಳ್ಳೆ side dish recipe. Coffee tea ಜೊತೆಗೂ ಸಹ ನೀವು ತಿನ್ನೋದಕ್ಕೆ ಕೊಡ್ಬೋದು ಈ ರೀತಿ ಫ್ರೈ ಮಾಡಿ. ಈಗ ಈ ಕಬಾಬ್ ಮಾಡೋದಕ್ಕೆ ಮೊದಲು ಸ್ವಲ್ಪ ನೀರು ತೊಗೊಂಡು ಅದರಲ್ಲಿ ಉಪ್ಪು ಹಾಕಿ ಇಡಬೇಕು. ಈಗ ಒಂದು ಎರಡು ಬಾಳೆಕಾಯಿ ತೊಗೋಬೇಕು. ಇದನ್ನು ಮುಂದ್ಗಡೆ ಭಾಗ ಕಟ್ ಮಾಡಿ, ಆನಂತರ ಕೈಗೆ ಎಣ್ಣೆ ಸವರ್ಕೊಳ್ಳಿ, ಇಲ್ಲಾಂದರೆ ಕೈಯೆಲ್ಲ ಕಪ್ಪಗಾಗತ್ತೆ. ಈಗ ಈ ರೀತಿ ಪೀಲರಿಂದ ತೆಳ್ಳಗೆ ಸಿಪ್ಪೆ ತೆಗಿಬೇಕು. ಆನಂತರ ಮುಂದ್ಗಡೆ ಭಾಗನೂ ಸಹ ಕಟ್ ಮಾಡಿ ಉಪ್ಪು ನೀರಲ್ಲಿ ಹಾಕಿ, ಕಪ್ಪಗಾಗೋದಿಲ್ಲ. ಎರಡು ಈ ರೀತಿ ಸಿಪ್ಪೆ ತೆಕ್ಕೊಂಡಾದಮೇಲೆ ಮಧ್ಯಕ್ಕೆ ಕಟ್ ಮಾಡಿ ಒಂದು ತಗೊಂಡು ಆನಂತರ ಈ ರೀತಿ ಸ್ಲೈಸಸ್ ಆಗಿ ಕಟ್ ಮಾಡ್ಕೋಬೇಕು. ತುಂಬ ದಪ್ಪನೂ ಅಲ್ಲ, ತುಂಬ ತೆಳ್ಳಗೂ ಅಲ್ಲ, ಮೀಡಿಯಮಾಗಿ ಕಟ್ ಮಾಡ್ಕೊಳ್ಳಿ. ನೀಟಾಗಿ ಬೇಯುತ್ತೆ ಈ ರೀತಿ ಕಟ್ ಮಾಡೋದ್ರಿಂದ. ದಪ್ಪ ಇದ್ದರೆ ಬೇಗ ಬೇಯೋದಿಲ್ಲ. ಕಟ್ ಮಾಡಿದ ತಕ್ಷಣ ಈ ರೀತಿ ಉಪ್ಪು ನೀರಲ್ಲಿ ಹಾಕಿಡಿ, ಕಪ್ಪಗಾಗೋದಿಲ್ಲ ಬಾಳೆಕಾಯಿ. ಸೊ ಅಲ್ಪ ಸ್ವಲ್ಪ ಕಪ್ಪಗಿದ್ರೂ ಸಹ ಒಂದೆರಡು ಸತಿ ನೀರಲ್ಲಿ ಈ ರೀತಿ ವಾಶ್ ಮಾಡಿ, ಆನಂತರ ನೀಟಾಗೆ ಹೋಗುತ್ತೆ. ಈಗ ಇದನ್ನೆಲ್ಲ ತೆಗೆದು ಒಂದು ಪ್ಲೇಟಲ್ಲಿ ಹಾಕಿ ನೀರೆಲ್ಲ ಸೋರ್ಕೊಳ್ಳುತ್ತೆ. ಈಗ 1/4 ಸ್ಪೂನ್ ಅರಿಶಿನ ಪುಡಿ, 1 ಸ್ಪೂನ್ ಕೊತ್ತಂಬರಿ ಪೌಡರು, 1 ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನು ಗರಂ ಮಸಾಲ, 1 ಸ್ಪೂನು ಕಾರ್ನ್ಫ್ಲೋರು, ಅದಕ್ಕೆ ಬದಲಾಗಿ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು. ಈಗ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನು ರವೆ ಹಾಕಿ, 1 ಸ್ಪೂನು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಇದರಲ್ಲಿ ನಾನು ನಿಂಬೆ ರಸ ಹಾಕಿಲ್ಲ, ಸ್ಪೈಸಿಯಾಗಿ ಮಾಡಬೇಕು ಅಂತ. ನಿಮಗೆ ಬೇಕು ಅಂದರೆ ಒಂದು ಅರ್ಧ ಸ್ಪೂನಷ್ಟು ನಿಂಬೆ ರಸ ಹಾಕಿ ಮಿಕ್ಸ್ ಮಾಡಿ. ಈಗ ಬಾಳೆಕಾಯಿ ಪೀಸ್ಗಳನ್ನು ತೊಗೊಂಡು ಈ ರೀತಿ ಮಸಾಲ ಎಲ್ಲ ಕಡೆಗೂ ಅಂಟೋ ಹಾಗೆ ಸವರ್ಕೊಳ್ಳಿ. ನೋಡಿ, ಪ್ರತಿಯೊಂದು ಮೂಲೆಗೂ ಸಹ ಮಸಾಲ ಅಂಟಬೇಕು. ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ಇದನ್ನು ಒಂದು 5 ನಿಮಿಷ ಪಕ್ಕಕ್ಕಿಡಿ. 5 ನಿಮಿಷ ಆದಮೇಲೆ ಮೀಡಿಯಮಾಗಿ ಹೀಟಾಗಿರುವಂತಹ ಎಣ್ಣೆಯಲ್ಲಿ ಹಾಕಿ, ಇದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಮಾತ್ರನೇ ಹಾಕಿ, ಬೇಗ ಆಗಲಿ ಅಂತ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಮಾತ್ರನೇ ಕ್ರಿಸ್ಪಿ ಆ್ಯಂಡ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದನ್ನು ಡೀಪ್ ಫ್ರೈಯೇ ಮಾಡ್ಕೋಬೇಕು ಅನ್ನೋದೇನಿಲ್ಲ, ಬೇಗ ಆಗಲಿ ಅಂತ ನಾನು ಈ ರೀತಿ ಮಾಡಿದೆ. ನೀವು ಸ್ವಲ್ಪ ಎಣ್ಣೆ ಹಾಕಿ ಶಾಲು ಫ್ರೈ ಮಾಡ್ಕೋಬೋದು. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ತವಾ ಮೇಲೂ ಸಹ ಬೇಯಿಸ್ಕೋಬೋದು ಎರಡೂ ಕಡೆನೂ. ಈ ರೀತಿ ನೆಕ್ಸ್ಟ್ ಬ್ಯಾಚು ಸಹ ಹಾಕಿ ಇದು ಸಹ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಬೇಗನೆ ಫ್ರೈ ಆಗುತ್ತೆ. ಇದನ್ನು ತೆಳ್ಳಗೆ ಕಟ್ ಮಾಡಿರೋದ್ರಿಂದ ಬಜ್ಜಿ ಬೋಂಡ ಥರ ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಒಂದು 2-3 ಮಿನಿಟಲ್ಲೇ ಫ್ರೈ ಆಗುತ್ತೆ. ಒಳಗಡೆವರೆಗೂ ನೀಟಾಗಿ ಬೆಂದಿದೆ ನೋಡಿ. ಮನೆಗೆ ಯಾರಾದರೂ ವೆಜಿಟೇರಿಯನ್ ಗೆಸ್ಟ್ ಬಂದಾಗ ಈ ರೀತಿ ಮಾಡಿಡಿ, ಇದ್ರ ಟೇಸ್ಟ್ಗೆ ಫಿದಾ ಆಗಿ ಹೋಗ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮಳೆಗಾಲದಲ್ಲಿ ತುಂಬ ಜನ ಬಿಸಿ ಬಿಸಿಯಾಗಿ ಬೋಂಡಾ ಬಜ್ಜಿನ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಅಂಥವ್ರಿಗಾಗಿನೇ ಈ ರೆಸಿಪಿ. 5 ನಿಮಿಷದಲ್ಲಿ ಬಾಳೆಕಾಯಿ ಬಜ್ಜಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಬಾಳೆಕಾಯಿ ಬಜ್ಜಿ ಮಾಡಿದ್ರೆ 2-3 ತಿನ್ನೋರು ಸಹ 4-5 ತಿಂತಾರೆ. ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಒಂದು ಬೌಲಲ್ಲಿ ನೀರಿಗೆ ಸ್ವಲ್ಪ ಉಪ್ಪು ಹಾಕಿಡಿ.
ಆನಂತರ 2 ಬಾಳೆಕಾಯಿ ತೊಗೊಂಡಿದ್ದೀನಿ. ಆ ಬಾಳೆಕಾಯಿನ ಮುಂದ್ಗಡೆ ಹಿಂದ್ಗಡೆ ಭಾಗ ಸ್ವಲ್ಪ ಕಟ್ ಮಾಡಬೇಕು. ಆನಂತರ ಕೈಗೆ ಎಣ್ಣೆ ಸವರ್ಕೊಳ್ಳಿ, ಇಲ್ಲಾಂದರೆ ಕಪ್ಪಗಾಗುತ್ತೆ ಕೈ. ಈಗ ಪೀಲರಿಂದ ಈ ಬಾಳೆಕಾಯಿನ ತೆಳ್ಳಗ ಸಿಪ್ಪೆ ತೆಗಿಬೇಕು. ಒಳಗಡೆವರೆಗೂ ತೆಗಿಬಾರ್ದು, ತೆಳ್ಳಗೆ ತೆಕ್ಕೋಬೇಕಾಗತ್ತೆ ಈ ರೀತಿ. ಈಗ ಮುಂದ್ಗಡೆ ಭಾಗ ಸ್ವಲ್ಪ ಕಟ್ ಮಾಡಿ ತೆಗೆದಾಕ್ತಾ ಇದ್ದೀನಿ. ಈ ಬಾಳೆಕಾಯಿನ ಈ ರೀತಿ ಹಿಡ್ಕೊಂಡು ತೆಳ್ಳಗ ಕಟ್ ಮಾಡ್ಕೋಬೇಕು. ತೀರಾ ತೆಳ್ಳಗೂ ಅಲ್ಲ, ತೀರಾ ದಪ್ಪನೂ ಅಲ್ಲ, ಆ ರೀತಿ ಮೀಡಿಯಮ್ ಆಗಿರಬೇಕು. ನೋಡಿ, ಈ ರೀತಿ ಇರಬೇಕು, ಇಲ್ಲಾಂದರೆ ಮುರಿದೋಗ್ಬಿಡುತ್ತೆ ಬಾಳೆಕಾಯಿ. ಈ ಬಾಳೆಕಾಯಿ ಪೀಸ್ಗಳನ್ನು ನೀರಲ್ಲಿ ಹಾಕಿ ಉಪ್ಪು ನೀರಲ್ಲಿ ಚೆನ್ನಾಗಿ ಸ್ವಲ್ಪ ವಾಶ್ ಮಾಡಿ ಆನಂತರ ಇದನ್ನು ಬಟ್ಟೆಯಲ್ಲಿ ಒರೆಸ್ಬೇಕು. ನೀರು ಏನೂ ಇರಬಾರ್ದು ಇದ್ರ ಮೇಲೆ. ಈಗ ಒಂದು ಪ್ಲೇಟಲ್ಲಿ ಅರ್ಧ ಸ್ಪೂನು ಖಾರದ ಪುಡಿ, ಕಾಲು ಸ್ಪೂನು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಕಲಿಸ್ಕೋಬೇಕು. ಎಣ್ಣೆ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ನೀರು ಹಾಕಿ ಕಲಿಸ್ಬೋದು. ಈಗ ಈ ಬಾಳೆಕಾಯಿ ಪೀಸ್ಗಳಿಗೆ ಈ ಮಸಾಲ ಎಲ್ಲ ಅಪ್ಲೈ ಮಾಡಬೇಕು. ಹಿಂದ್ಗಡೆ ಭಾಗ, ಮುಂದ್ಗಡೆ, ಸೈಡ್ಸಲ್ಲೂ ಎಲ್ಲನೂ ಈ ರೀತಿ ಸವರ್ಕೋಬೇಕು. ಈ ರೀತಿ ಎಲ್ಲ ಬಾಳೆಕಾಯಿ ಪೀಸ್ಗಳಿಗೂ ಮಸಾಲ ಅಪ್ಲೈ ಮಾಡಿಟ್ಟಿದ್ದೀನಿ. ಈಗ ಒಂದು ಬೌಲ್ ತೊಗೊಂಡು ಅದರಲ್ಲಿ 200 ಗ್ರಾಮ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಾಲು ಸ್ಪೂನು ಅರಿಶಿನ ಪುಡಿ, 2 ಸ್ಪೂನು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿರುತ್ತೆ. ಅರ್ಧ ಸ್ಪೂನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಿಂಗ್ ಸೋಡಾ ಚಿಟಿಕೆ ಅಷ್ಟು ಹಾಕ್ತಾ ಇದ್ದೀನಿ, ಇಲ್ಲಾಂದರೆ ಎಣ್ಣೆ ಜಾಸ್ತಿ ಕುಡಿದ್ಬಿಡುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆನಂತರ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ಇದನ್ನು. ಈ ರೀತಿ ಎಲ್ಲ ಕಲಸಿ ಆದಮೇಲೆ ಇದರಲ್ಲಿ ಸ್ಪೆಷಲ್ ಇಂಗ್ರೀಡಿಯೆಂಟು 1 ಸ್ಪೂನು ಎಣ್ಣೆ ಹಾಕ್ತಾ ಇದ್ದೀನಿ. ಈ ಎಣ್ಣೆ ಹಾಕೋದ್ರಿಂದ ಈ ಬಜ್ಜಿಗೆ ಒಂದು ಸ್ಪೆಷಲ್ ಟೇಸ್ಟ್ ಬರುತ್ತೆ. ಕೈಯಲ್ಲಿ ಬೆರಳಲ್ಲಿ ತೊಗೊಂಡ್ರೆ ಈ ರೀತಿ ಕೋಟ್ ಆಗಬೇಕು ಬೆರಳಿಗೆ. ಈಗ ಬಾಳೆಕಾಯಿ ಪೀಸ್ಗಳನ್ನು ಇದರಲ್ಲಿ ಈ ರೀತಿ ಮುಳುಗಿಸಿ ಆನಂತರ ಮೀಡಿಯಮಾಗಿ ಹೀಟಾಗಿರುವಂತಹ ಎಣ್ಣೆಯಲ್ಲಿ ಹಾಕಿ. ಎಣ್ಣೆ ಜಾಸ್ತಿ ಕಾದಿರಬಾರ್ದು, ಮೀಡಿಯಮ್ಮಾಗೇ ಇರಬೇಕು. ಹಾಕಿದ ಮೇಲೆ ಕೆಳಗಡೆ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಅಂಟ್ಕೊಳ್ಳುತ್ತೆ. ಅದನ್ನು ಜಸ್ಟ್ ಈ ರೀತಿ ಅಲುಗಾಡಿಸಿ ಒಂದು 30 ಸೆಕೆಂಡ್ ಆದಮೇಲೆ ಆನಂತರ ಕೆಳಗಡೆ ಫ್ರೈ ಆದಮೇಲೆ ಇನ್ನೊಂದು ಸೈಡ್ಗೆ ಟರ್ನ್ ಮಾಡಿ. ಎರಡೂ ಕಡೆನೂ ಕ್ರಿಸ್ಪಿ ಆ್ಯಂಡ್ ಗೋಲ್ಡನ್ ಬ್ರೌನ್ ಆಗುವವರೆಗೂ ಫ್ರೈ ಮಾಡ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲೇ. ಆನಂತರ ಒಂದು ಟಿಶ್ಯೂ ಇರುವಂಥ ಪೇಪರ್ಗೆ ಹಾಕಿದರೆ ಅದರಲ್ಲಿ ಎಕ್ಸಸ್ ಆಯಿಲ್ ಏನಾದರೂ ಇದ್ದರೂ ಹೀರ್ಕೊಳ್ಳುತ್ತೆ. ಸೇಮ್ ಮೆಥಡ್ನೇ ಫಾಲೋ ಮಾಡ್ತಾ ಮೀಡಿಯಮ್ ಹೀಟಲ್ಲೇ ನೆಕ್ಸ್ಟ್ ಬ್ಯಾಚು ಸಹ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಬ್ಯಾಚ್ ಹಾಕಬೇಕಾದ್ರೆ ಎಣ್ಣೆ ಸ್ವಲ್ಪ ತಣ್ಣಗಾಗಿರುತ್ತೆ. ಬಿಸಿ ಆದಮೇಲೆ ಮತ್ತೆ ಹಾಕಿ ಇದೇ ರೀತಿ ಮೀಡಿಯಮ್ ಫ್ಲೇಮಲ್ಲೇ ಎಲ್ಲನೂ ಫ್ರೈ ಮಾಡಿ ತೊಗೊಂಡಿದ್ದೀನಿ ನೋಡಿ. ತುಂಬ ಸುಲಭ ಇದನ್ನು ಮಾಡೋದು. 5 ನಿಮಿಷದಲ್ಲಿ ಮಾಡಿ ತಿನ್ನೋದಕ್ಕೆ ಕೊಡ್ಬೋದು, ಅಷ್ಟು ಈಸಿ ರೆಸಿಪಿ. ಟ್ರೈ ಮಾಡಿ ಇದ್ರ ಜೊತೆ ತಿನ್ನೋದಕ್ಕೆ. ಈಗ ಒಂದು ಚಿಕ್ಕ ಬೌಲ್ಗೆ ಒಂದು ಚಿಕ್ಕದಾಗಿ ಹಚ್ಚಿರುವಂಥ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಕಾಲು ಸ್ಪೂನಷ್ಟು ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದರಲ್ಲಿ ಬೇಕಾದರೆ ಫ್ರೈ ಮಾಡಿರುವಂಥ ಕಡಲೆ ಬೀಜನೂ ಸಹ ನೀವು ಹಾಕ್ಕೋಬೋದು. ಈ ಬಜ್ಜಿನ ಎಷ್ಟೇ ತಿಂದರೂ ಸಹ ಸ್ವಲ್ಪನೂ ಗ್ಯಾಸ್ ಪ್ರಾಬ್ಲಮ್ ಬರೋದೇ ಇಲ್ಲ. ಇದ್ರ ಮೇಲೆ ಈರುಳ್ಳಿ ಮಿಕ್ಸ್ ಇಟ್ಕೊಂಡು ಸ್ಪೈಸಿಯಾಗೆ ತಿಂತಾ ಇದ್ರೆ ಸಖತ್ ಮಜವಾಗಿರುತ್ತೆ.
ಎಷ್ಟೇ ತಿಂದರೂ ಸಹ ತೃಪ್ತಿನೇ ಆಗೋದಿಲ್ಲ, ಇನ್ನೂ ಬೇಕು ಅನಿಸುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡೋದಕ್ಕೆ ಫಿಶ್ ಕರ್ರಿ ಥರ ಕಾಣೋ ಈ ಬಾಳೆಕಾಯಿ ಮಸಾಲ ಕರ್ರಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ವೆಜ್ ಫಿಶ್ ಕರ್ರಿ ಅಂತಂದು ಸಹ ಕರೀತಾರೆ. ತುಂಬ ಸುಲಭ ಮಾಡೋದು, ಕೇವಲ 10 ನಿಮಿಷದಲ್ಲೆಲ್ಲ ಪ್ರಿಪೇರ್ ಮಾಡ್ಬೋದು. ಇದು ಚಪಾತಿ, ರೈಸು, ರೊಟ್ಟಿ ಯಾವುದ್ರ ಜೊತೆಗಾದರೂ ಸೂಪರಾಗಿರುತ್ತೆ. ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಈ ಕರ್ರಿ ಮಾಡೋದಕ್ಕೆ ಕೈಗೆ ಎಣ್ಣೆ ಸವರ್ಕೊಳ್ಳಿ, ಇಲ್ಲಾಂದರೆ ಕೈ ಕಪ್ಪಗಾಗುತ್ತೆ. ಬಾಳೆಕಾಯಿ ಉಪ್ಪು ನೀರಲ್ಲಿ ಹಾಕಿಡೋದ್ರಿಂದ ಅದು ಕಪ್ಪಗಾಗೋದಿಲ್ಲ ಬಾಳೆಕಾಯಿ. ಈ ರೀತಿ ಕಟ್ ಮಾಡ್ಕೋಬೇಕು ಕ್ರಾಸಾಗೆ. ಈ ರೀತಿ ಕಟ್ ಮಾಡಿಕೊಂಡ್ರೆ ಸೇಮ್ ಫಿಶ್ ಪೀಸ್ ಥರನೇ ಇರುತ್ತೆ. ಚಾಕುಯಿಂದ ಈ ರೀತಿ ಶೇಪ್ ಮಾಡಿಕೊಂಡು ಇದಕ್ಕೆ ಹೋಲ್ ಮಾಡ್ಕೋಬೇಕು. ಸ್ವಲ್ಪ ಫಿಶ್ಗೆ ಹೋಲ್ ಇರುತ್ತಲ್ವ, ಆ ರೀತಿ. ಇದು ಹೋಲ್ ಮಾಡೋಬೇಕಾದ್ರೆ ತುಂಬ ಜಾಗ್ರತೆ ಮಾಡ್ಕೋಬೇಕು, ಇಲ್ಲಾಂದರೆ ಇದೆಲ್ಲ ಕಟ್ಟಾಗೋಗುತ್ತೆ. ಈ ರೀತಿ ಮಾಡಿಕೊಂಡು ಇದನ್ನು ಉಪ್ಪು ನೀರಲ್ಲಿ ಹಾಕಿಡಿ. ಮತ್ತೆ ಒಂದು ಮಿಕ್ಸಿ ಜಾರಲ್ಲಿ 10 ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ, 2 ಟೊಮೆಟೊ ಹಾಕಿ ಈ ರೀತಿ ಪ್ಯೂರಿ ಮಾಡಿ ಇಟ್ಕೊಳ್ಳಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಚಕ್ಕೆ, ಲವಂಗ, ಜೀರಿಗೆ, 2 ಪಲಾವ್ ಎಲೆ ಹಾಕಿ, 1 ಈರುಳ್ಳಿ ಹಾಕಿ ಬಣ್ಣ ಬದಲಾಗೋವರೆಗೂ ಈ ರೀತಿ ಫ್ರೈ ಮಾಡಿ. ಆನಂತರ ಈ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವಂತಹ ಟೊಮೆಟೊ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಮುಚ್ಚಿ ಬೇಯಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇದನ್ನ ಸೀಸಬಾರ್ದು. ಆಯಿಲ್ ಸಪ್ರೇಟ್ ಆಗೋವರೆಗೂ ಫ್ರೈ ಮಾಡಿ. ಈ ರೀತಿ ಆಯಿಲ್ ಸಪ್ರೇಟ್ ಆದಮೇಲೆ ಅರ್ಧ ಸ್ಪೂನು ಅರಿಶಿಣ ಪುಡಿ, 2 ಸ್ಪೂನು ಖಾರದ ಪುಡಿ, 2 ಸ್ಪೂನು ಕೊತ್ತಂಬರಿ ಪೌಡರ್ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ. ಈ ಪೌಡರ್ ಎಲ್ಲ ಸೀದೋಗೋದಿಲ್ಲ, ಮಸಾಲ ಎಲ್ಲ. 30 ಸೆಕೆಂಡ್ ಲೋ ಫ್ಲೇಮಲ್ಲಿ ಫ್ರೈ ಮಾಡಿ. ಆನಂತರ 1.5 ಗ್ಲಾಸ್ ನೀರು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿ. ಈ ರೀತಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಬಾಳೆಕಾಯಿ ಪೀಸ್ಗಳನ್ನು ಹಾಕಿ. ನಿಮಗೆ ಸಾಧ್ಯವಾದರೆ ಬಾಳೆಕಾಯಿನ ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿ ಹಾಕಿ ನೋಡಿ, ತುಂಬಾ ರುಚಿಯಾಗಿರುತ್ತೆ ಕರ್ರಿ. ಸ್ವಲ್ಪ ಒಂದು 6 ಹಸಿಮೆಣ್ಸಿನ್ಕಾಯಿ ಸಹ ಹಾಕಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ 5 ನಿಮಿಷ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. 5 ನಿಮಿಷ ಹಾಗೆ ಬಿಡ್ದಂಗೆ ಮಧ್ಯೆ ಮಧ್ಯದಲ್ಲಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಕೆಳಗಡೆ ಭಾಗ ಸೀದೋಗುತ್ತೆ. ಟೋಟಲ್ 10 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ ನಾನು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ. ಗ್ರೇವಿ ಕೂಡ ಪರ್ಫೆಕ್ಟಾಗಿದೆ ನೋಡಿ. ಇದು ತಣ್ಣಗಾದ್ಮೇಲೆ ಈ ರೀತಿ ಗಟ್ಟಿ ಆಗುತ್ತೆ. ನೀರನ್ನು ನೋಡಿಕೊಂಡು ಹಾಕಿ. ಇದು ಚಪಾತಿ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ ನಾನು. ಇದನ್ನು ಯಾವುದ್ರ ಜೊತೆಗಾದರೂ ಸರ್ವ್ ಮಾಡಿ, ಸೂಪರಾಗಿರುತ್ತೆ. ರೈಸ್ ಜೊತೆಗಂತೂ ಇನ್ನೂ ಸೂಪರಾಗಿರುತ್ತೆ. Satisfaction guarantee recipe. Fish curry ತಿಂದಷ್ಟೇ ಟೇಸ್ಟಿಯಾಗಿರುತ್ತೆ. ತುಂಬಾ ಸಿಂಪ್ಲಿಫೈ ಮಾಡಿ ಈಸಿಯಾಗಿ ತೋರಿಸಿದ್ದೀನಿ. ಟ್ರೈ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.